ಉಂಡಿ ಮಾಡಾಕ ಒಂದ್ ಕಪ್ ಹೆಸರು ಬ್ಯಾಳಿ ತಗೊಂಡೆ ನಾನು. ಇವತ್ನೀಗ ತೊಳ್ಕೊಬೇಕು. ಇವತ್ನ ಒಂದ್ ಎರಡರಿಂದ ಮೂರ್ ಸಲ ಚಲೋದಂಗ ತೊಳ್ಕೊಬೇಕು ನೀರ್ ಹಾಕಿ. ನೆನ್ಸ್ಕೊಳ್ಳೋದೇನ್ ಬೇಡ, ಒಂದೆರಡ್ ಸಲ ತೊಳ್ಕೊಂಡ್ರ ಸಾಕು. ಇವತ್ನ ನೀರ್ ತೆಗಿತೇನೆ ನಾ ಈಗ. ಹೆಸರು ಬೇಳೆನ ತೊಳ್ಕೊಂಡೆ ನಾನ. ಇವತ್ನೀಗ ಹುರ್ಕೋಬೇಕು. ಹೆಸರು ಬೇಳೆ ತೊಳ್ಕೊಂಡೇವಲ್ಲ, ಅವತ್ನೀಗ ಈ ತರ ಹಾಕೋಬೇಕು. ಇವತ್ತನ್ನ ನಾವ ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು. ಇವ್ ಹಾಕುದ್ ಕಲೆ ಒಂದ್ ಸ್ವಲ್ಪ ಕಡೆಗ್ ಹತ್ತಾವು. ಸಣ್ಣ ಉರಿಯಲ್ಲಿಟ್ಟ ಹುರ್ಕೋತ ಹೋದ್ರಂದ್ರ ಅದ ಡ್ರೈ ಆದಂಗ ಆದಂಗ ಬಿಡ್ತೈತಿ. ಇದ್ ನೋಡ್ರಿ, ಒಂದ್ ಸ್ವಲ್ಪ ಟೈಮ್ ಆದ ಬಳಕ ಇವು ಹಿಂಗ ಡ್ರೈ ಡ್ರೈ ಆಗ್ತಾವು. ಹಾಕುದ್ ಕಲೆ ಅಷ್ಟ ಅದ್ ನೀರ್ ಇರ್ತೈತ್ಲ, ಅದಕ್ಕಾಗಿ ಕಡೆಗ್ ಹತ್ತಾವ. ಒಂದ್ ನಿಮಿಷ ಆದ ಬಳಕ ಹಿಂಗ್ ಬಿಡಿ ಬಿಡಿ ಆಗ್ತಾವು. ಇವತ್ತನ ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು. ನಾರ್ಮಲಿ ನಾವು ಬೇಸನ್ ಉಂಡೆ, ರವೆ ಉಂಡೆ ಎಲ್ಲ ಮಾಡ್ಕೋತೇವು. ಇದು ಒಂಥರ ಡಿಫ್ರೆಂಟ್ ಆಗಿರ್ತೈತಿ. ಮಾಡ್ಕೋರೊಮ್ಮಿ, ತಿನ್ನಾಕು ರುಚಿಯಾಗಿರ್ತೈತಿ. ಇವತ್ತನ್ನ ಹುರಿಯಾಕತ್ತ ನಾಲ್ಕರಿಂದ ಐದ್ ನಿಮಿಷ ಆತು. ಈಗ ಇವ ಹುರಿದಾವು. ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇವತ್ನ ಒಂದ್ ಪ್ಲೇಟ್ನಾಗ ತೆಗೆದಿಟ್ಕೋತೇನು. ಇವ ಆರ್ಬೇಕು. ಆರಿದ ಬಳಕ ನಾವು ಮಿಕ್ಸಿದಾಗ ಸಣ್ಣ ಮಾಡ್ಕೋಬೇಕು ಇದನ್ನ. ಇದನ್ನ ಬಿಸಿ ಇದ್ದಾಗ ಸಣ್ಣ ಮಾಡ್ಕೋಬಾರ್ದು, ಆರ್ಬೇಕು ಇವು ಪೂರಾ. ಹೆಸರು ಬೇಳೆ ಹುರಿದಿದ್ದುಲ್ಲ, ಇವ ಆರಿದಾವ. ಈಗ ಇವತ್ನ ಮಿಕ್ಸಿದಾಗ ಹಾಕಿ ಸಣ್ಣ ಮಾಡ್ಕೊಳ್ಳೋನು. ಇವತ್ತನ್ನ ನಾನು ಈ ತರ ಹಾಕ್ತೇನು. ಪೂರಾ ಸಣ್ಣಾಗಿ ಪೌಡರ್ ಮಾಡ್ಕೋಬೇಕು ಇವತ್ನ. ಇದನ್ನ ನಾನು ಸಣ್ಣ ಮಾಡ್ಕೊಂಡೇನು, ಪೂರಾ ಪೌಡರ್ ಆಗೈತಿ. ನೀವು ಸಣ್ಣ ಆಗಿಲ್ಲ ಅಂದ ಅನಿಸ್ತಂದ್ರ ಇದನ್ನ ಚಾನ್ಸ್ ಬಿ ಮಾಡ್ಕೋಬಹುದು. ಇದ ನಾ ಮಾಡಿದ ಪೂರಾ ಸಣ್ಣ ಆಗೈತಿ. ನಾ ಇದನ್ನೀಗ ಚಾನ್ಸಾನಿಲ್ಲ. ಇಲ್ಲಿ ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನು. ಇದನ್ನ ಪೌಡರ್ ಮಾಡ್ಕೊಂಡೇವಲ್ಲ, ಇದನ್ನ ಈಗ ಇದ್ರಾಗ ಹಾಕೋಬೇಕು. ಇದನ್ನ ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು. ಒಂದ್ ಎರಡರಿಂದ ಮೂರು ನಿಮಿಷ ಹುರ್ಕೋಬೇಕು ಇದನ್ನ. ಇದನ್ನ ನಾವ ಸಣ್ಣ ಉರಿಯಲ್ಲಿಟ್ಟ ಹುರಿದ್ ಮಾಡ್ಕೋದ್ರಿಂದ ಉಂಡಿ ಭಾಳ ಚಲೋ ಆಗಿ ಬರ್ತಾವು. ಈಗ ಇದನ್ನ ಹುರಿಯಾಕತ್ತ ಮೂರ್ ನಿಮಿಷ ಆತು. ಈಗ ನಾನು ಇಲ್ಲಿ ಹಾಲಿನ ಕೆನಿ ಮಿಕ್ಸ್ ಮಾಡ್ತೇನು. ಈಗ ನಾವ್ ಹಾಲ್ ಕಾಸಿ ಮನ್ಯಾಗ ಇಟ್ಕೊಂಡಿರ್ತೇವಲ್ಲ, ಅದ್ರ ಮ್ಯಾಗಿನ ಕೆನಿ ತೆಗದ ಮಾಡ್ಕೋಬಹುದು. ನಾ ಇಲ್ಲಿ ಒಂದ್ ಅರ್ಧ ಕಪ್ ಆಗುವಷ್ಟ ಹಾಲಿನ ಕೆನಿ ತಗೊಂಡೇನು.
ಹಾಕಿ ಚಲೋದಂಗ ತಿರ್ವಾಡ್ಕೋಬೇಕು. ಸಣ್ಣ ಉರಿಯಲ್ಲಿಟ್ಟ ಹುರಿಬೇಕಿದನ್ನ. ನಾವು ಹುರಿದಂಗ ಮತ್ತದ ಬಿಡಿ ಬಿಡಿ ಆಗ್ತೈತಿ. ಹಾಲಿನ ಕೆನೆ ಹಾಕಿದ ಬಳಕು ಮತ್ತೆ ಒಂದ್ ಎರಡರಿಂದ ಮೂರ್ ನಿಮಿಷ ಹುರ್ಕೋಬೇಕು. ಹಾಕುದ್ ಕಲೆ ಅಷ್ಟ ಗಟ್ಟಿ ಆದಂಗ ಆಗ್ತೈತಿ. ಆ ಟೈಮ್ನ್ಯಾಗ ನೀವು ಚಲೋದಂಗ ಮಿಕ್ಸ್ ಮಾಡ್ಕೋಬೇಕು. ಇದ ಆಗೇತಿ, ಗ್ಯಾಸ್ ಬಂದ್ ಮಾಡ್ತೇನೆ ನಾನು. ಇದನ್ನ ನಾನು ಈ ತರ ತಕ್ಕೋತೇನು. ಆರ್ಬೇಕಿದ, ಒಂದ್ ಸ್ವಲ್ಪ ಆರ್ಲಿ. ನೀವು ಬೇಕಂದ್ರೆ ಇದ್ರಾಗ ಡ್ರೈ ಫ್ರೂಟ್ಸ್ ಬಿ ಹಾಕಿ ಮಾಡ್ಕೋಬಹುದು. ಇದ ಒಂದ್ ಸ್ವಲ್ಪ ಆರೈತಿ. ಇದ್ರಾಗ ಸಕ್ರಿ ಮಿಕ್ಸ್ ಮಾಡ್ಕೋಬೇಕು. ಸಕ್ರಿನ ಮಿಕ್ಸಿದ ಹಾಕಿ ಪೌಡರ್ ಮಾಡ್ಕೊಂಡೆ ನಾನು. ಒಂದ್ ಕಪ್ ಬ್ಯಾಳಿ ತಗೊಂಡಿನಿ, ಒಂದ್ ಕಪ್ ಸಕ್ರಿ ಹಾಕೊಳ್ಳೋದನು. ನೀವು ಸ್ವೀಟ್ ಹೆಚ್ಚ ಕಡಿಮೆ ಮಾಡ್ಕೋಬಹುದು. ಸಕ್ರಿ ಹಾಕಿ ಚಲೋದಂಗ ಮಿಕ್ಸ್ ಮಾಡ್ರಿ. ಸಕ್ರಿ ಸಣ್ಣ ಮಾಡ್ಕೋಬೇಕಾದ್ರ ನಾನು ಏಲಕ್ಕಿ ಬಿ ಹಾಕಿ ಸಣ್ಣ ಮಾಡಿದ್ದೇನೆ ಅದ್ರ ಜೋಡಿ. ಹೆಸರು ಬ್ಯಾಳಿದ್ದ ಹಲ್ವಾ ಉಂಡಿ ಮಾಡ್ಕೋಬೇಕಾದ್ರ ತುಪ್ಪ ಬಹಳಟ್ಟ ಹಿಡಿತೈತಿ, ಆದ್ರ ನಾವಿಲ್ಲಿ ತುಪ್ಪ ಒಟ್ಟ ಯೂಸ್ ಮಾಡಾನಿಲ್ಲ. ಈಗಿದ ಎಲ್ಲ ಚಲೋದಂಗ ಮಿಕ್ಸ್ ಆಗೈತಿ. ಇದ್ರಾಗ ಈಗ ಒಂದ್ ಸ್ವಲ್ಪ ಸ್ವಲ್ಪ ಹಾಲ್ ಹಾಕಿ ನಾವು ಉಂಡಿ ಕಟ್ಕೋಬೇಕು. ಇಲ್ಲಿ ನಾವು ಒಂದ್ ಸ್ವಲ್ಪ ಸ್ವಲ್ಪ ಹಾಲ್ ಹಾಕೋಬೇಕು. ನಾ ಈಗ ಒಂದ್ ಚಮಚ ಹಾಕೊಂಡೇನು, ಕಲಿಶ್ ನೋಡ್ತೇನು ಎಟ್ ಬೇಕು. ಒಮ್ಮೆ ಭಾಳಟ ಹಾಕೊಂಡ್ರೆ ಅಂದ್ರ ಅದ್ ತೆಳುವಾಗ್ತೈತಿ. ನಾ ಇನ್ನೊಂದ್ ಚಮಚ ಬೇಕ್ ಇದಕ್ಕ ಹಾಕ್ತಾನು. ಇದ್ ನೋಡ್ರಿ ಈ ತರ ಆಗೇತಿ. ಈಗ ನಾವು ಉಂಡಿ ಕಟ್ಕೋತಾನು. ನಿಮ್ಗ ಎಷ್ಟ್ ದೊಡ್ಡ ಬೇಕ ಅಷ್ಟ್ ದೊಡ್ಡ ಮಾಡ್ಕೋಬಹುದು. ನೋಡ್ರಿ ಏನ್ ಮಸ್ತಾಗಿ ಬರದಾವು. ನಮಗಿದನ್ನ ಯಾವ್ದು ಪಾಕ ಅದು ಏನು ಮಾಡೋದ್ ಬೇಡ. ಅಗ್ದಿ ಸಿಂಪಲ್ ಆಗಿ ಮತ್ತ ಸುಲಭವಾಗಿ ಕಟ್ಕೋಬಹುದು. ಎಲ್ಲಾ ಉಂಡಿನೂ ಇದೇ ತರ ಮಾಡ್ಕೋತೇನೆ ನಾನು. ಎಲ್ಲಾ ಉಂಡಿನ ಕಟ್ಟಿದೆ ನಾನು. ನೀವು ಬೇಕಂದ್ರ ಮ್ಯಾಗ ಒಂದ್ ಸ್ವಲ್ಪ ಬಾದಾಮ್ ಹಚ್ಬೋದು, ಇಲ್ಲಂದ್ರ ಕಟ್ಟುಕ್ಕಿಂತ ಮೊದಲನ ಕಟ್ ಮಾಡಿ ಹುರಿದು ಹಾಕೋಬಹುದು ಅದ್ರಾಗ. ಈಗ ನೋಡ್ರಿ ಮ್ಯಾಗ ಬಾದಾಮ್ ಹಾಕನ ಏನ್ ಮಸ್ತಾಗಿ ಕಾಣದಾವು. ಇಲ್ಲಿ ನೋಡ್ರಿ ಒಂದ್ ಉಂಡಿ ನಾನ್ ನಿಮ್ಗ ಒಡದ್ ತೋರಿಸ್ತೇನು. ಎಷ್ಟು ಸಾಫ್ಟ್ ಆಗಿ ಎಷ್ಟು ಮಸ್ತ್ ಆಗಿ ಬಂದಾವು.
ಮೊದಲ್ ನಾವು ಗೋಧಿ ಹಿಟ್ಟು ಹುರ್ಕೋಬೇಕು. ನಾ ಇಲ್ಲೊಂದ್ ಕಡೆ ಕೈ ಹಾಕಿಟ್ಟಿದ್ದೇನು, ಇದ್ರಾಗ ಗೋಧಿ ಹಿಟ್ಟು ಹಾಕೋತೇನು. ನಾ ಇಲ್ಲಿ ಈ ಸಣ್ಣ ಕಪ್ಲೆ ಎರಡ್ ಕಪ್ ಆಗುವಷ್ಟ ಗೋಧಿ ಹಿಟ್ಟು ತಗೊಂಡೇನು. ಇದನ್ನ ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕು. ಗೋಧಿ ಹಿಟ್ಟ ಚಾನ್ಸ್ ತಗೋರಿ ತಗೋತ್ನ್ಯಾಗ. ಇದನ್ನ ನಾವು ಒಂದ್ ಆರರಿಂದ ಏಳು ನಿಮಿಷ ಆಗೋವರೆಗೆ ಹುರ್ಕೋಬೇಕು. ಗೋಧಿ ಹಿಟ್ಟದ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೆ ಹುರ್ಕೋಬೇಕು ನಾವ. ಗೋಧಿ ಹಿಟ್ಟಿನ ಉಂಡಿ ಯಾರ್ ಬೇಕಾದ್ರೂ ಸುಲಭವಾಗಿ ಮಾಡ್ಕೋಬಹುದು. ಇದಕ್ ನಾವ ಏನು ಪಾಕ ಅದು ಮಾಡೋ ಅವಶ್ಯಕತೆ ಇಲ್ಲ. ಮತ್ತ ಈ ಉಂಡಿ ಹೆಲ್ದಿ ಉಂಡಿ ಅಂತಾನು ಹೇಳ್ಬೋದು. ಯಾಕಂದ್ರ ಗೋಧಿ ಹಿಟ್ಟೈತಿ, ಮತ್ತ ನಾವ್ ಬೆಲ್ಲ ಬಿ ನಾನು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿ ಮಾಡದೇನು. ಬೆಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ಹೆಲ್ದಿಯಾಗಿ ಮಾಡ್ಕೋಬಹುದು ನಾವ. ಇದ್ ಹಿಟ್ಟ ಹುರದೈತಿ. ನಾ ಏಳ್ ನಿಮಿಷ ಆಗೈತಿ ಈಗ ಹುರಿಯಾಕತ್ತ. ಇದನ್ನ ಈಗ ತೆಗೆದ್ ಇಟ್ಕೋತೇನು. ಇದ ಕಡೆದಾಗ ಬಿಟ್ರ ಹೊತ್ತೈತಿ, ಇದ ಬ್ಯಾರೆ ತರ ತಕ್ಕೋಬೇಕು ಇದನ್ನ. ಇದ್ ಆರ್ಲಿ, ಆರಿದ ಬಳಕ ಈ ತರ ಬೆಲ್ಲ ಕೂಡ್ಸ್ಕೊನು. ಹಿಟ್ಟು ಹುರ್ಕೊಂಡಿದ್ದುಲ ಇದ ಆರೈತಿ. ಈಗ ಇಲ್ಲಿ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನಾ ಇಲ್ಲಿ ಈ ವಾಟಕಲ್ಲಿ ಎರಡು ವಾಟಕ ಗೋಧಿ ಹಿಟ್ಟು ತಗೊಂಡೇನು, ಎರಡು ವಾಟಕ ಬೆಲ್ಲ ಮಿಕ್ಸ್ ಮಾಡ್ಕೊಳದೇನು. ನೀವು ಬೆಲ್ಲ ಕಡಿಮೆ ಬೇಕಂದ್ರ ಒಂದ್ ಸ್ವಲ್ಪ ಕಡಿಮೆ ಹಾಕೋಬಹುದು. ನೀವು ಬೇಕಂದ್ರ ಸಕ್ಕರೆ ಹಾಕಿ ಬಿ ಮಾಡ್ಕೋಬಹುದು. ಸಕ್ರಿನ ಸಣ್ಣ ಮಾಡಿ ಹಾಕೋಬಹುದು. ಈಗ ಇದನ್ನ ಎರಡು ಕೂಡ್ಸಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ನಾನು ಸಣ್ಣ ಜಜ್ಜಿ ತಗೊಂಡೇನು. ಒಂದೆರಡು ಏಲಕ್ಕಿ ತಗೊಂಡೇನು ನಾನು, ಸುಲಿದು ಇಟ್ಕೊಂಡೇನು. ಅವತ್ನು ಈಗ ಈ ತರ ಮಿಕ್ಸ್ ಮಾಡ್ಕೋತೇನು. ನಾ ಇವತ್ತನೇನ್ ಜಜ್ಜಿ ಹಾಕೊಳ್ಳಾನಿಲ್ಲ, ಯಾಕಂದ್ರ ನಾವ್ ಈಗ ಇದನ್ನ ಮಿಕ್ಸಿದಾಗ ಹಾಕ್ತೇವು, ಆಗ ಸಣ್ಣ ಆಗ್ತೈತದ. ಈಗ ಇದನ್ನ ನಾನು ಮಿಕ್ಸಿ ಜಾರ್ದಾಗ ಹಾಕ್ತಾನು. ಇದನ್ನ ನಾವ್ ಬೇಕಂದ್ರ ಕೈಲೇ ಬಿ ತಿಕ್ ಮಾಡ್ಕೋಬಹುದು, ಆದ್ರ ಬೆಲ್ಲ ಹಿಟ್ಟ ಚಲೋದಂಗ ಮಿಕ್ಸ್ ಆಗಂಗಿಲ್ಲ. ಒಂದ್ ಸ್ವಲ್ಪ ಮಿಕ್ಸಿದಾಗ ಹಾಕಿ ಮಾಡಿದ್ರ ಜಲ್ದಿ ಬಿ ಆಗ್ತತಿ, ಮತ್ತ ಚಲೋದಂಗ ಮಿಕ್ಸು ಆಗ್ತತಿ. ಈಗ ಇದನ್ನ ನಾನು ಮಿಕ್ಸಿ ಮಾಡ್ಕೊಂಡ್ ಬರ್ತೇನು. ಇದನ್ನ ನಾನು ಮಿಕ್ಸಿ ಮಾಡ್ಕೊಂಡೇನ. ಈಗ ಇದ್ರಾಗ ತಕೋತೇನು. ಇನ್ನೊಂದ್ ಸ್ವಲ್ಪ ಇದನ್ನ ಕೈಲೆ ತಿಕ್ರಿ. ಈ ತರ ತಿಕ್ ಉಂಡಿ ಕಟ್ಟೋದ್ರಿಂದ ಉಂಡಿ ಮಸ್ತಾಗಿ ಆಗ್ತಾವು. ನೀವು ಬೇಕಂದ್ರ ಡ್ರೈ ಫ್ರೂಟ್ಸ್ ಬಿ ಹುರಿದ ಕಶಿಂದ ಹಾಕೋಬಹುದು. ನಾ ಇಲ್ಲಿ ಡ್ರೈ ಫ್ರೂಟ್ಸ್ ಯೂಸ್ ಮಾಡಾನಿಲ್ಲ. ಇದ್ ನೋಡ್ರಿ, ಈಗ ನಾವಿನ್ನ ತುಪ್ಪ ಹಾಕಿಲ್ಲ, ಆದ್ರೂ ಬಿ ಅದ ಈ ತರ ಆಗದೈತಿ. ಈಗ ಈ ತರ ಒಂದ್ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಕಟ್ಕೋಬಹುದು ನಾವ. ಈಗ ಇಲ್ಲಿ ನಾವ ಒಂದ್ ಸ್ವಲ್ಪ ತುಪ್ಪ, ಒಂದ್ ಎರಡ್ ಚಮಚ ತುಪ್ಪ ಹಾಕೊಳ್ಳೋದನ್ನ ನಾನು. ಒಮ್ಮೆ ಭಾಳ ಹಾಕೊಳಕ್ ಹೋಗ್ಬೇಡ್ರಿ.
ತುಪ್ಪ ಬೇಡ ಅನಿಸ್ತಂದ್ರ ನಿಮಗ ಒಂದ್ ಸ್ವಲ್ಪ ನೀವು ಹಾಲ್ ಮಿಕ್ಸ್ ಮಾಡಿ ಬಿ ಮಾಡ್ಕೋಬಹುದು. ಈಗ ನಾನು ಇನ್ನೊಂದ್ ಎರಡ್ ಚಮಚೆ ತುಪ್ಪ ಮಿಕ್ಸ್ ಮಾಡ್ತಾನೆ ಅದ್ರಾಗ. ತುಪ್ಪ ನಿಮಗೆ ಹೆಚ್ಚು ಬೇಡ ಅಂದ್ರೆ ಒಂದ್ ಸ್ವಲ್ಪ ಹಾಕಿ ಬಿ ಮಾಡ್ಕೋಬಹುದು. ಅದ್ರ ತುಪ್ಪ ಹಾಕಿ ಮಾಡ್ಕೊಂಡ್ರ ಟೇಸ್ಟ್ ಹೆಚ್ಚಿರ್ತಾವು. ಇದೀಗ ಮಿಕ್ಸ್ ಆಗೈತಿ. ಈ ತರ ತಗೊಂಡ ಒಂದ್ ನಿಮಿಷ ತಿಕ್ಕಬೇಕು ಇದನ್ನ ನಾವ. ಈ ತರ ತಿಕ್ಕಿ ಮಾಡೋದ್ರಿಂದ ಉಂಡಿ ಚಲೋ ಆಗ್ತಾವು. ನಾವ ಉಂಡಿ ಕಟ್ಕೋಬಹುದು. ನಿಮ್ಗೆ ಎಷ್ಟ್ ದೊಡ್ಡ ಬೇಕು ಅಷ್ಟ್ ದೊಡ್ಡ ಮಾಡ್ಕೋಬಹುದು. ನೋಡ್ರಿ ಏನ್ ಮಸ್ತ್ ಆಗಿ ಬರದಾವು. ನಾವ್ ಬೆಲ್ಲ ಹಾಕಿರೋದ್ರಿಂದ ಈ ತರ ಕಲರ್ ಬರ್ತಾವು. ನೀವು ಸಕ್ಕರೆ ಹಾಕಿ ಮಾಡ್ಕೊಂಡಿರಿ ಅಂದ್ರ ಬೆಳ್ಳಗಾಗ್ತಾವು ಉಂಡಿ. ಎಲ್ಲಾ ಉಂಡಿ ಬಿ ಇದೇ ತರ ಮಾಡ್ಕೋತೇನೆ ನಾನ. ಇದ್ ನೋಡ್ರಿ ಎಲ್ಲಾನು ನಾನು ಇದೇ ತರ ಉಂಡಿ ಮಾಡ್ಕೊಂಡೇನು. ಇಲ್ಲಿ ನೋಡ್ರಿ ಎಷ್ಟು ಉಂಡಿ ಆಗಿದಾವು. ಒಂದ್ ಉಂಡಿ ಒಡೆದು ತೋರಿಸ್ತೇನೆ ನೋಡ್ರಿ ನಾನ್ ನಿಮಗ. ನೋಡ್ರಿ ಏನ್ ಮಸ್ತಾಗಿ ಉಂಡಿ ಪರ್ಫೆಕ್ಟ್ ಆಗಿ ಬಂದಾವು. ಯಾರು ಕೂಡ ಬಿ ಮಾಡ್ಕೋಬಹುದು ಇದನ್ನ. ಬೇಸನ್ ಉಂಡಿ ಮಾಡಾಕ ನಾ ಇಲ್ಲಿ ಒಂದ್ ಕಡಾಯಿ ಕಾಯಕ್ ಇಟ್ಟಿದ್ದೇನು. ನೀವ ದಪ್ಪ ತಳ ಇದ್ದದ ಇಟ್ಕೊಂಡ್ ಮಾಡ್ರಿ. ಇಲ್ಲಿ ನಾನು ಇದ್ರಾಗ ಒಂದ್ ಕಪ್ ಕಡ್ಲಿ ಹಿಟ್ಟು ಹಾಕೊಳ್ಳೋದನು. ಇದನ್ನ ಸಣ್ಣ ಉರಿಯಲ್ಲಿಟ್ಟ ಹುರ್ಕೋಬೇಕ್ ನಾವ. ಮೊದಲ ಇದ್ರಾಗ ತುಪ್ಪ ಹಾಕೊಳಕ್ ಹೋಗ್ಬ್ಯಾಡ್ರಿ, ಹಿಟ್ಟಟ್ಟ ಹಾಕಿ ಹುರ್ಕೋರಿ. ಮನೇಲಿ ನಾವ ಬೋಂಡಾ ಬಜ್ಜಿ ಅದು ಮಾಡ್ಕೋತೇವಲ್ಲ, ಅದೇ ಹಿಟ್ಟು ತಗೊಂಡ್ ಮಾಡ್ಕೋಬಹುದು ಇದನ್ನ ನಾವ. ಉರಿ ಸಣ್ಣ ಹಿಟ್ಟ ಚಲೋದಂಗ ಹುರ್ಕೋಬೇಕ್ ಕಡ್ಲಿ ಹಿಟ್ಟ. ಬೇಸನ್ ಉಂಡೆದ ಇದನ್ ಹುರಿಯೋದ ಮೇನ್ ಇರ್ತೈತಿ. ಇದನ್ ಚಲೋದಂಗ ಹುರ್ಕೊಂಡ್ವಿ ಅಂದ್ರ ಉಂಡಿ ಮಸ್ತಾಗಿ ಆಗ್ತಾವು. ಕಡ್ಲಿ ಹಿಟ್ಟ ಹುರಿದೈತಿದ ನೋಡ್ಬೋದ್ ನೀವ, ಇದ್ರ ಕಲರ್ ಬಿ ಚೇಂಜ್ ಆಗೈತಿ. ಈಗ ಇಲ್ಲಿ ತುಪ್ಪ ಮಿಕ್ಸ್ ಮಾಡ್ಕೋಬೇಕು. ಒಂದ್ ಕಪ್ ಹಿಟ್ಟಿಗೆ ಮೂರ್ ಚಮಚ ತುಪ್ಪ ಬೇಕ್ ಇದಕ್ಕ. ಇದನ್ ಹುರಿಯಾಕತ್ತ ಒಂದ್ ಆರ್ ಏಳ್ ನಿಮಿಷ ಆತು. ಇದ ಈಗ ಆಗೇತಿ ನೋಡ್ಬೋದ್ ನೀವ, ಕಲರ್ ಬಿ ಚೇಂಜ್ ಆಗೈತಿ ಇದ್ರದ. ಈಗ ನಾನ ಗ್ಯಾಸ್ ಬಂದ್ ಮಾಡ್ತೇನು. ಗ್ಯಾಸ್ ಬಂದ್ ಮಾಡಿದ ಬಳಕ ಬಿ ಇದನ್ನ ಒಂದ್ ಸ್ವಲ್ಪ ತಿರ್ವ್ಯಾಡ್ಕೋತಿರ್ರಿ, ಯಾಕಂದ್ರ ತಳ ಹಿಡಿತೈತದ. ಇದ್ ಆರ್ಬೇಕು. ಇದ್ ಆರುತನಾನ ಸಕ್ರಿ ಸಣ್ಣ ಮಾಡ್ಕೊಳ್ಳೋಣ ನಾವ. ಇಲ್ಲಿ ನಾನು ಒಂದ್ ಕಪ್ ಹಿಟ್ಟಿಗೆ ಒಂದ್ ಕಪ್ ಸಕ್ರಿ ತಗೊಂಡಾನು. ನೀವು ಸ್ವೀಟ್ ಕಡಿಮೆ ಬೇಕಂದ್ರ ಒಂದ್ ಸ್ವಲ್ಪ ಕಡಿಮೆ ಬಿ ಹಾಕೊಂಡ್ ಮಾಡ್ಕೋಬಹುದು.
ಒಂದ ಎರಡು ಏಲಕ್ಕಿ. ಸಕ್ರಿ ನೀವು ಮೊದಲ ಸಣ್ಣ ಮಾಡಿ ಇಟ್ಟಿದ್ದದು ತಗೊಂಡ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಸಕ್ರಿ ಸಣ್ಣ ಮಾಡಿ ಇಟ್ಟಿದ್ದ ಗಂಟಾಗಿರ್ತೈತಿ, ಅದ ನೆಟ್ಟ ಕೂಡ್ಕೊಳಂಗಿಲ್ಲ. ಈಗ ಇದನ್ನ ಸಣ್ಣ ಮಾಡ್ತೇನು. ಇದನ್ನ ನಾನು ಸಣ್ಣ ಮಾಡ್ಕೊಂಡೇನು. ಈ ತರ ಪೂರಾ ಪೌಡರ್ ಆಗ್ಬೇಕಿದ. ಇದನ್ನೀಗ ಅದ್ರಾಗ ಮಿಕ್ಸ್ ಮಾಡ್ಕೊಂಡು ಇದ ಆರೇತಿ ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕೀಗ. ಇದು ಹುರ್ಕೊಂಡದ ಪೂರಾ ಆರಿರ್ಬೇಕು. ಆಗ ನಾವ ಸಕ್ರಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಒಮ್ಮೆ ಹಾಕೊಳಕ್ ಹೋಗ್ಬ್ಯಾಡ್ರಿ, ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋರಿ. ಇದ್ರಾಗ ನೀವು ಬೇಕಂದ್ರ ಡ್ರೈ ಫ್ರೂಟ್ಸ್ ಬಿ ಹಾಕೋಬಹುದು ಹುರದ. ಇದನ್ನ ನಾನು ಕೈಲೇ ಕಲಸ್ತೇನೆ ಈಗ. ಚಲೋದಂಗ ಕಲಸ್ಕೋಬಹುದು ಕೈಲೇ ಕಲಿಸ್ರ. ಇದ್ ನೋಡ್ರಿ, ಎಲ್ಲಾ ಚಲೋದಂಗ ಮಿಕ್ಸ್ ಮಾಡಿದೆ ನಾನು. ಈಗ ಇದ ಉಂಡಿ ಕಟ್ಕೊಳಕ್ ರೆಡಿ ಇದ್ದಿ. ಇದನ್ನ ಈ ತರ ಕೈಯಾಗ ತಗೊಂಡ ಒಂದ್ ಸ್ವಲ್ಪ ಹಿಂಗ್ ತಿಕ್ರಿ. ಆಗ ಹಿಂಗ್ ತಿಕ್ಕಿ ಕಟ್ಟೋದ್ರಿಂದ ಉಂಡಿ ಚಲೋ ಆಗ್ತಾವು. ಈ ತರ ಮಾಡಿ ನಿಮ್ಗೆ ಎಷ್ಟ್ ದೊಡ್ಡ ಬೇಕು ನೋಡಿ ಮಾಡ್ಕೋಬಹುದು. ಇದ್ ನೋಡ್ರಿ, ಕಟ್ಟಿ ಇಟ್ಕೋತೇನೆ ನಾ ಒಂದ್ ಪ್ಲೇಟ್ನ್ಯಾಗ. ಉಂಡಿನ ಎಲ್ಲ ಕಟ್ಟಿ ಮುಗಿಸ್ಕೊಂಡೆ ನಾನು. ಇಷ್ಟು ಉಂಡೆ ಆಗಿದಾವು ನೋಡ್ರಿ, ಏನ್ ಮಸ್ತ್ ಆಗಿ ಬಂದಾವು ಉಂಡಿ, ಪರ್ಫೆಕ್ಟ್ ಆಗಿ ಬಂದಾವು. ಒಂದ್ ಕಡೆ ಕಾಯಕ್ ಇಟ್ಟಿದೇನು. ಇದ್ರಾಗ ಒಂದ್ ಚಮಚೆ ತುಪ್ಪ ಹಾಕದನು. ಈಗ ಒಂದ ಚಮಚೆ ಸಾಕು. ನಾ ಇಲ್ಲಿ ಕಿಶ್ಮಿಶಿ ಮತ್ತ ಕಾಜು ತಗೊಂಡೇನ್ ಡ್ರೈ ಫ್ರೂಟ್ಸ್ದಾಗ. ನೀವು ಬೇಕಂದ್ರ ಬಾದಾಮ ಪಿಸ್ತಾ ಬಿ ಹಾಕಿ ಮಾಡ್ಕೋಬಹುದು, ಏನು ಇಲ್ದೆ ಹಾಗೆ ಬಿ ಮಾಡ್ಕೋಬಹುದು, ಡ್ರೈ ಫ್ರೂಟ್ಸ್ ಇಲ್ದೆ ಬಿ ಮಾಡ್ಕೋಬಹುದು. ಈಗ ತುಪ್ಪ ಕಾದೈತಿ. ಮೊದಲ್ ನಾನು ಕಿಶ್ಮಿಶ್ ಹಾಕ್ತಾನು. ಇವು ಒಂದ್ ಸ್ವಲ್ಪ ಹುರಿದಾವು. ಈಗ ಗೋಡಂಬಿ ಬಿ ಇದ್ರಾಗ ಮಿಕ್ಸ್ ಮಾಡ್ತಾನು. ಇವು ಒಂದ್ ಸ್ವಲ್ಪ ಹುರಿಬೇಕು. ಈಗ ಇವು ಹುರಿದಾವು, ತೆಗೆದಿಟ್ಕೋತೇನೆ ನಾನು. ಇದ್ರಾಗ ಇನ್ನೊಂದ್ ಅರ್ಧ ಚಮಚ ಆಗುವಷ್ಟು ತುಪ್ಪ ಹಾಕೊಳ್ಳೋದನು. ಈಗ ಇಲ್ಲಿ ನಾನು ಒಂದ್ ಕಪ್ ಆಗುವಷ್ಟ ಚಿರೋಟಿ ರವೆ ತಗೊಂಡೇನು.
ಇದನ್ನ ಚಲೋದಂಗ್ ಹುರ್ಕೋಬೇಕು. ಚಿರೋಟಿ ರವೆ ತಗೊಂಡ್ ಮಾಡ್ಕೋರಿ, ಟೇಸ್ಟ್ ಚಲೋ ಬರ್ತೈತಿ. ಇದನ್ನ ಉರಿ ಸಣ್ಣ ಇಟ್ಟ ಹುರ್ಕೋಬೇಕು. ಇದನ್ನ ಹುರಿಯಾಕ ಒಂದ್ ಸ್ವಲ್ಪ ಟೈಮ್ ಆಗ್ತೈತಿ. ಈ ಉಂಡಿನ ಯಾರ್ ಬೇಕಾದ್ರೂ ಬಿ ಸುಲಭವಾಗಿ ಮಾಡ್ಕೋಬಹುದು, ಯಾಕಂದ್ರೆ ನಾವು ಪಾಕ್ ಮಾಡಿ ಮಾಡಾನಿಲ್ಲ. ಇದನ್ನ ಒಂದ್ ನಾಲ್ಕರಿಂದ ಐದ್ ನಿಮಿಷ ಹುರ್ಕೋಬೇಕು. ಒಂದ್ ಸ್ವಲ್ಪ ಮಾಡ್ಕೋದ್ರಿಂದ ಜಲ್ದಿ ಆಗ್ತೈತಿ. ನೀವು ಜಾಸ್ತಿ ಕ್ವಾಂಟಿಟಿದಾಗ ಮಾಡಾದಿರಿ ಅಂದ್ರ ಹುರಿಯಾಕ ಒಂದ್ ಸ್ವಲ್ಪ ಟೈಮ್ ಆಗ್ತೈತಿ. ಈ ರವಾ ಹುರಿಯಾಕತ್ತ ಒಂದ್ ಎರಡ್ ನಿಮಿಷ ಆತು. ಈಗ ಇಲ್ಲಿ ಕೊಕೊನಟ್ ಮಿಕ್ಸ್ ಮಾಡ್ಕೊಳ್ಳೋದ ನಾನ. ಇದನ್ನ ಮೇಲಿಂದ ಸಿಪ್ಪೆ ತೆಗದ ಮಿಕ್ಸಿದಾಗ ಸಣ್ಣ ಮಾಡ್ಕೊಂಡೆನು ಒಣ ಕೊಬ್ಬರಿ. ಇಲ್ಲಂದ್ರ ನೀವು ಅಂಗಡಿಯಲ್ಲಿ ಸಿಗ್ತೈತಿ, ಅದನ್ನ ತಗೊಂಡ್ ಬಂದ್ವಿ ಡೈರೆಕ್ಟ್ ಹಾಕಿ ಬಿ ಮಾಡ್ಕೋಬಹುದು. ಇಲ್ಲಂದ್ರ ಮನ್ಯಾಗ ಕೊಬ್ಬರಿ ಇದ್ರ ಮೇಲಿಂಗಡೆಯಿಂದ ಸಿಪ್ಪೆ ತೆಗದ ಹಾಕಿ ಮಾಡ್ಕೋಬಹುದು. ಇದನ್ನು ಮಿಕ್ಸ್ ಮಾಡಿ ಚಲೋದಂಗ ಹುರ್ಕೋಬೇಕು. ಈ ಉಂಡಿ ಮಾಡಿ ನೀವು ಎಂಟರಿಂದ ಹತ್ತು ದಿನ ಇಟ್ಟು ತಿನ್ಬಹುದು. ಈಗ ಇಲ್ಲಿ ನಾನು ಸಕ್ರಿ ಪೌಡರ್ ಮಿಕ್ಸ್ ಮಾಡೋದೇನು. ಇದನ್ನ ಒಂದ್ ಕಪ್ ರವೆಗೆ ಒಂದ್ ಕಪ್ ಸಕ್ರಿ ಮಿಕ್ಸ್ ಮಾಡೋದೇನು ನಾನು. ಹಾ ಏಲಕ್ಕಿ ಮತ್ತ ಸಕ್ರಿ ಹಾಕಿ ಮಿಕ್ಸಿದಾಗ ಸಣ್ಣ ಮಾಡಿದೇನು. ಇದನ್ನ ಹಾಕಿ ಈಗ ಚಲೋದಂಗ ಮಿಕ್ಸ್ ಮಾಡ್ರಿ. ಇದ್ ನೋಡ್ರಿ ಸಕ್ರಿ ಎಲ್ಲಾ ಚಲೋದಂಗ ಮಿಕ್ಸ್ ಆಗೇತಿ. ಅಲ್ಲಿವರೆಗೆ ಹುರ್ಕೊಂಡೆ ನಾನು. ಈಗ ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡ್ತಾನು. ಡ್ರೈ ಫ್ರೂಟ್ಸ್ ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೇನು ಮಾಡ್ಕೋಬಹುದು. ಈಗ ಇಲ್ಲಿ ಒಂದ್ ಚಮಚ ತುಪ್ಪ ಮಿಕ್ಸ್ ಮಾಡೋದ ನಾನು. ತುಪ್ಪ ನೀವು ಎಷ್ಟ್ ಬೇಕಷ್ಟ್ ಹಾಕಿ ಮಾಡ್ಕೋಬಹುದು, ಕಡಿಮೆ ಬೇಕಂದ್ರ ಕಡಿಮೆ ಬಿ ಹಾಕೋಬಹುದು. ಆತರ ತುಪ್ಪ ಹೆಚ್ಚಾಗಿ ಮಾಡ್ಕೊಂಡ್ರ ಉಂಡಿ ಟೇಸ್ಟಿ ಆಗ್ತಾವು. ಈಗ ನೋಡ್ರಿ ಇದು ಚಲೋದಂಗ ಹುರಿದೈತಿ. ನಾವ್ ಇದನ್ನ ಟೋಟಲ್ ಆರರಿಂದ ಏಳು ನಿಮಿಷ ಹುರಿಯಾಕ ಟೈಮ್ ಆಗ್ತೈತಿ. ಇದನ್ ರವೆ ನಾನು ಒಂದ್ ಐದ್ ನಿಮಿಷ ಆಗುವವರೆಗೆ ಹುರ್ಕೊಂಡೆನು. ಪೈಲೆ ತುಪ್ಪದಾಗ ರವೆ ಹಾಕಿ ಒಂದ್ ಮೂರ್ ನಿಮಿಷ, ಆಮ್ಯಾಗ ಕೊಕೊನಟ್ ಹಾಕಿ ಒಂದ್ ಎರಡ್ ನಿಮಿಷ, ಮತ್ ಸಕ್ರಿ ಮಿಕ್ಸ್ ಮಾಡ್ವಿ ಒಂದ್ ನಿಮಿಷ ಹುರ್ಕೊಂಡೆನು. ಈಗ ಇದ್ ಹುರಿದೈತಿ. ಇಲ್ಲಿ ನಾನು ಒಂದ್ ಸ್ವಲ್ಪ ಹಾಲ್ ಮಿಕ್ಸ್ ಮಾಡದನು. ಒಂದ್ ಕಪ್ ರವೆಕ ಒಂದ್ ಕಾಲ್ ಕಪ್ ಅಂತ ಹೇಳ್ಬೋದು. ನೀವು ಉಂಡಿ ಬಹಳ ದಿನ ಇಟ್ಟು ತಿನ್ನೋರ್ ಇದ್ರಿ ಅಂದ್ರ ನೀರ್ ಹಾಕಿ ಮಾಡ್ಕೋಬಹುದು. ಇಲ್ಲಿ ಹಾಲ್ ಹಾಕೋದ್ರಿಂದ ಬಹಳ ದಿನ ಉಳಿಯಂಗಿಲ್ಲ ಅದ.
ಈಗ ನೋಡ್ರಿ, ಗ್ಯಾಸ್ ಬಂದ್ ಮಾಡಿ ಮುಚ್ಚಿ ಬಿಡ್ತೇನೆ ನಾನ. ಇದನ್ನ ನೋಡ್ರಿ, ಈ ತರ ಒತ್ತಿ ಇಡ್ರಿ ನೀವ. ಈ ತರ ಒತ್ತಿ ಇಡೋದ್ರಿಂದ ಅದ್ ರವೆ ಅರಳ್ತೈತಿ ಚಲೋದಂಗ. ಮುಚ್ಚಿ ಇಡುನು. ಈಗ ಇದನ್ನ ಮುಚ್ಚಿಟ್ಟ ಹತ್ತು ನಿಮಿಷ ಆತು. ಇದ್ ನೋಡ್ರಿ, ಈಗ ಇದನ್ನ ನಾವ ಉಂಡಿ ಕಟ್ಕೊಳ್ಳೋನು. ಒಂದ್ ಸ್ವಲ್ಪ ಬಿಸಿ ಇದ್ದಾಗ ಕಟ್ಕೋಬೇಕು ಇದನ್ನ. ಇಲ್ಲ ನಾನ ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕದನು, ಒಂದ್ ಸಣ್ಣ ಚಮಚ ಆಗುವಷ್ಟ ಹಾಕಿ ಮಿಕ್ಸ್ ಮಾಡ್ಕೋರಿ ಚಲೋದಂಗ. ಈಗ ನಾವು ಉಂಡಿ ಕಟ್ಕೊಳ್ಳೋಣ ಇದನ್ನ. ಇದನ್ನ ಈಗ ನಾವು ಉಂಡಿ ಕಟ್ಕೋಬಹುದು. ನೀವು ಎಷ್ಟ್ ದೊಡ್ಡ ದೊಡ್ಡ ಕಟ್ಕೋರ್ದಿರಿ, ಸಣ್ಣ ನೋಡಿ ಕಟ್ಕೋಬಹುದು. ನೋಡ್ರಿ, ಎಷ್ಟ್ ಕರೆಕ್ಟಾಗಿ ಬರದ ಉಂಡಿ. ನೀವ್ ಇದನ್ನ ಸಕ್ಕರೆ ಹಾಕಿದ ಬಳಕ ಭಾಳ ಹೊತ್ತು ಹುರ್ಕೋಬಾರ್ದು. ಸಕ್ಕರೆ ರವಾ ಅಷ್ಟ ಮಿಕ್ಸ್ ಆಗುತನ ಅಷ್ಟ ಹುರ್ಕೋಬೇಕು. ಹಾಲ್ ಹಾಕುದ್ಕಲೆ ನೀವು ಗ್ಯಾಸ್ ಬಂದ್ ಮಾಡ್ಬೇಕು. ಹಾಲ್ ಹಾಕಿ ಹುರ್ಕೊಳಕ್ ಹೋಗ್ಬಾರ್ದು. ನೋಡ್ರಿ, ಒಂದ್ ಉಂಡಿನ ಒಡದ್ ತೋರಿಸ್ತೇನೆ ನಾನ ಹೆಂಗಾಗಿದಾವಂತ. ನೋಡ್ರಿ, ಎಷ್ಟ್ ಸಾಫ್ಟ್ ಆಗಿ ಮಸ್ತ್ ಆಗಿ ಬಂದಾವ ಉಂಡಿ. ನೋಡಿದ್ರಲ್ಲ, ಪಾಕ್ ಮಾಡ್ದೆ ಉಂಡಿ ಸುಲಭವಾಗಿ ಹೇಗ್ ಕಟ್ಕೊಳ್ಳೋದಂತ. ನನ್ನ ವಿಡಿಯೋ ಏನಾದ್ರು ನಿಮಗ್ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.